2010 ಈ ಒಂದು ವರ್ಷದಲ್ಲಿ ಶುರುವಾದಂತ paytm ಅನ್ನೋ ಅಪ್ಲಿಕೇಶನ್ ಸಿಕ್ಕಾಪಟ್ಟೆ ಹೈಪ್ ಆಯ್ತು, ಸಿಕ್ಕಾಪಟ್ಟೆ ಜನ ಯೂಸ್ ಮಾಡ್ತಾ ಇದೀವಿ, ಈಗಲೂ ಕೂಡ ಯೂಸ್ ಮಾಡ್ತಾ ಇದೀವಿ. ಈಗ ಬಂದಿರುವಂತ ವಿಷಯ ಏನು ಅಂತ ಹೇಳಿದ್ರೆ, ಇನ್ನು ಮುಂದೆ Paytm ಬ್ಯಾಂಕ್ ಅಕೌಂಟ್ಗಳು ಕ್ಲೋಸ್ ಆಗ್ತಾ ಇದೆ ಅಂತ ಹೇಳಿ. ಯಾಕೆ ಕ್ಲೋಸ್ ಆಗ್ತಾ ಇದೆ? ಚೈನಾದವ್ರಿಗೂ ನಮ್ಮ Paytm ಆಪ್ಗೂ ಏನು ಸಂಬಂಧ? ಇದೇನಾದ್ರೂ ನಮ್ಮನ್ನ, ನಮ್ಮ ಒಂದು ಡೀಟೇಲ್ಸ್ ನ ಹ್ಯಾಕ್ ಮಾಡೋದಕ್ಕೆ ಮಾಡ್ತಾ ಇದ್ದಾರಾ? ಬ್ಲ್ಯಾಕ್ ಮನಿ ವೈಟ್ ಮನಿ ಎಲ್ಲ ಓಡಾಡ್ತಾ ಇದೆಯಾ? ಏನಿದ್ರ ಅಸಲಿ ಎತ್ತು ಅಂತ ಹೇಳಿ Paytm ಆಪ್ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಿಮಗಾಗಿ ಹೇಳ್ಬೇಕು ಅಂತ ಬಂದಿದ್ದೀನಿ. ಸೊ Paytm app ಏನೋ ಕ್ಲೋಸ್ ಆಗ್ತಾ ಇದೆ, ಆದ್ರೆ ಮುಂದೆ ಏನು, ಏನಕ್ಕೆ ಕ್ಲೋಸ್ ಆಗ್ತಾ ಇದೆ, ಏನ್ ವಿಚಾರ ಅಂತ ಹೇಳಿ ಕೆಲವೊಂದಷ್ಟು ಜನರಿಗೆ ಗೊತ್ತಿರೋದಿಲ್ಲ ಅಲ್ವಾ? ಸೊ ಅದ್ರ ಬಗ್ಗೆ ನಾನು ಇವಾಗ ಮಾಹಿತಿನ ತರ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ಎಲ್ಲರಿಗೂ ಇನ್ಫೋ ವಿತ್ swathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ swathi. ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ ಬಹಳ ಉಪಯುಕ್ತವಾಗಿರುವಂತ ಮಾಹಿತಿಗಳನ್ನ ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಹೇಳಿ ಬರ್ತಾ ಇರ್ತೀನಿ. ನನ್ಗೂ ಕೂಡ ಹೆಲ್ಪ್ ಆಗುತ್ತೆ, ನಿಮ್ಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈಗ ಇತ್ತೀಚೆಗೆ ಒಂದಷ್ಟು ನ್ಯೂಸ್ಗಳಲ್ಲಿ ನೋಡ್ತಾ ಇದ್ದೀರಾ, Paytm app ಇನ್ ಮುಂದೆ ಕ್ಲೋಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ Paytm ಇನ್ ಮುಂದೆ ಯೂಸ್ ಮಾಡಬಾರ್ದಾ, ಯಾಕೆ ಕ್ಲೋಸ್ ಮಾಡ್ತಾ ಇದ್ದಾರೆ, RBI ಅವರು ಏನ್ ರೂಲ್ಸ್ ನ ತಗೊಂಡ್ ಬಂದಿದ್ದಾರೆ ಅಂತ ಹೇಳ್ತೀನಿ. ವೆರಿ ಇಂಪಾರ್ಟೆಂಟ್ ವಿಡಿಯೋ, ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಯಾಕೆ ಅಂತ ಹೇಳ್ತೀನಿ ನಾನು. ನಿಮ್ಮೆಲ್ಲರಿಗೂ ಗೊತ್ತು Paytm application ಇಂದ ನಾವ್ ಎಷ್ಟೆಲ್ಲ ವ್ಯವಹಾರನ ಪ್ರತಿನಿತ್ಯ ಮಾಡ್ತಾ ಇದ್ವಿ ಅಂತ ಹೇಳಿ. ಸೊ ಇತ್ತೀಚೆಗೆ ನಾವ್ ಯಾರನ್ನು ಕ್ಯಾಶ್ ನ ಹಿಡ್ಕೊಂಡು ತಿರುಗ್ತಾ ಇಲ್ಲ, ಕ್ಯಾಶ್ ಇರೋದಿಲ್ಲ, ಎಲ್ಲೋದ್ರುನು ಸ್ಕ್ಯಾನರ್ ಇದೆಯಾ Paytm ಮಾಡ್ತೀವಿ ಬಿಡಿ ಅಂತ ಹೇಳ್ತೀವಿ, ಕರೆಕ್ಟ್ ಅಲ್ವಾ? ಸೊ ಏನಾಯ್ತು ಅಂತ ಹೇಳಿದ್ರೆ, ನಾವು ಕಾಸನ್ನ ಯೂಸ್ ಮಾಡದೇ ಇಲ್ದಿರೋದು ಈಗ ಡಿಜಿಟಲ್ ಲೈಫಿಗೆ ನಾವೆಲ್ಲರೂ ಅಳವಡಿಸ್ಕೊಂಡ್ಬಿಟ್ಟಿದೀವಿ ನಮ್ಮ ಇಡೀ ಜೀವನ ಶೈಲಿನ. ಸೊ ಎಲ್ಲಾದ್ರೂ ಸ್ಕ್ಯಾನರು ಸ್ಕ್ಯಾನರು ಅಂತ ಹೇಳ್ಬಿಟ್ಟು ಸ್ಕ್ಯಾನ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಚಿಲ್ಲರೆ ವ್ಯವಹಾರನು ಟೆನ್ಷನ್ ಇಲ್ಲ ಜನಕ್ಕೆ, ಸ್ಕ್ಯಾನರ್ ಇದೆ ಅಂತ ಹೇಳ್ಬಿಟ್ಟು. ಸೊ 2010ರಲ್ಲಿ Paytm ಶುರುವಾಯ್ತು, ಅಪ್ಲಿಕೇಶನ್ ತುಂಬಾ ಹೈಪಲ್ಲಿತ್ತು. 2010ರಲ್ಲಿ ಇವರು ಲಾಂಚ್ ನ ಮಾಡಿದಾಗ ಏನು DTH recharge ಮಾಡ್ಬೋದಾಗಿತ್ತು, ಮೊಬೈಲ್ ರೀಚಾರ್ಜ್ ಮಾಡ್ಬೋದಾಗಿತ್ತು, ಸಣ್ಣ ಪುಟ್ಟ ವ್ಯವಹಾರಗಳನ್ನ ಮಾಡೋದಕ್ಕೆ ಅಂತ ಹೇಳಿ Paytm application ನ ಮಾಡಿದ್ರು. ಆಮೇಲೆ ಏನಾಯ್ತು, ಒಂದ್ ಸ್ವಲ್ಪ ಮುಂದೆ ಹೋಗ್ತಾ ಹೋಗ್ತಾ ಟೆಕ್ನಾಲಜಿಗಳು ಮುಂದೆ ಬರ್ತಾ ಬರ್ತಾ ಏನ್ ಮಾಡಿದ್ರು, Paytm ಅವರು ಪೇಮೆಂಟ್ ನ ಕೂಡ ಮಾಡ್ಬೋದು ಅಂತ ಹೇಳಿ ಒಂದು ಹೊಸದಾಗಿ ಕಂಡಿಡಿದ್ರು. ಸೊ ಬೇಸಿಕಲಿ ಈ ಒಂದು Paytm ಅಲ್ಲಿ ನಾವಿವತ್ತು QR code ಏನಿದೆ, ಇದು ಏನ್ ಕಾಣಿಸ್ತಾ ಇದೆಯಲ್ಲ, ಈ ಟೆಕ್ನಾಲಜಿ ನಮ್ಮ ಭಾರತದಲ್ಲ, ಇದು ಚೈನಾದವರ ಟೆಕ್ನಾಲಜಿ. ಸೊ ಚೈನಾದವರು first QR code scan code ಅನ್ನ ಕಂಡಿಡ್ದಿದಂಥದ್ದು. ಸೊ ಏನಾಯ್ತು ಅಂತ ಹೇಳಿದ್ರೆ, Paytm ಅವರು ಒಂದು ಸ್ವಲ್ಪ ಒಂದು ಲೆವೆಲ್ಗೆ ಬಂದ ಮೇಲೆ ಎಲ್ಲಾ ದೇಶದವರ ಕಣ್ಣು ಈ ಒಂದು Paytm application ಮೇಲೆ ಬಿಡ್ತು. ಇದು ಆಕ್ಚುಲ್ ಆಗಿ ಮೇಡ್ ಇನ್ ಇಂಡಿಯಾ ಆಗಿತ್ತು Paytm, ಎಲ್ಲರಿಗೂ ಗೊತ್ತು. Paytm ಮಾಡಿ ಇದು ನಮ್ಮ ಭಾರತದ ಆಪ್ ಅಂತ ಹೇಳಿ ಎಲ್ಲ ಪ್ರಮೋಷನ್ ಕೂಡ ನಡೀತಿತ್ತು. ಏನಾಯ್ತು ಅಂತ ಹೇಳಿದ್ರೆ, ತುಂಬಾ ಜನ ಶೇರ್ ಹೋಲ್ಡರ್ಸ್ಗಳು, ತುಂಬಾ ಜನ ಫಾರಿನ್ ಇನ್ವೆಸ್ಟರ್ಸ್ಗಳು Paytm ಮೇಲೆ ಇನ್ವೆಸ್ಟ್ ನ ಮಾಡೋದಕ್ಕೆ ಶುರು ಮಾಡಿದ್ರು. ಯಾಕಂದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲೂ ಕೂಡ ಇವರು ತುಂಬಾ ಬಹಳ ದೊಡ್ಡ ಹೈಪ್ ಹೋಗ್ತಾ ಇತ್ತು. ಸೊ ಏನಾಯ್ತು, ಒಂದು ದಿನ ಈ ಒಂದು QR code ಇದೆಯಲ್ಲ, ಇದು ಬರೋದಕ್ಕೆ ಮುಖ್ಯವಾಗಿರುವಂತ ಕಾರಣ ಚೈನಾ ಅಂತ ಹೇಳಿದೆ. ನಿಮಗೆಲ್ಲರಿಗೂ ಅಲಿಬಾಬಾ ಅಂತ ಹೇಳುವ ಒಂದು ವೆಬ್ಸೈಟು ಎಲ್ಲರಿಗೂ ಗೊತ್ತಿರುತ್ತೆ. ಈ ವೆಬ್ಸೈಟು ಬೇಸಿಕಲಿ ಚೈನಾದು. ಇದು ಏನು ಅಂತ ಹೇಳಿದ್ರೆ ಒಂದು ಶಾಪಿಂಗ್ ಮಾಡ್ಬೋದಾಗಿತ್ತು. ಮೊದಲನೇದು ಆಪ್ಷನ್ ಶಾಪಿಂಗ್ ಆಪ್ಷನ್ ಇತ್ತು. ಆಮೇಲೆ ಇವಾಗ ಬ್ಯಾಂಕಿಂಗ್ ಮಾಡಿದ್ದಾರೆ, ಪೇಮೆಂಟ್ ಮಾಡಿದ್ದಾರೆ, ಬಿಲ್ಗಳನ್ನ ಕಟ್ಟೋದು, ಈ ರೀತಿ ಅವರು ಕೂಡ ಡೆವಲಪ್ ಮಾಡ್ಕೊಂಡ್ರು ಅಲಿಬಾಬಾ ಅನ್ನೋ ವೆಬ್ಸೈಟು. ಹಾಗೇನೆ ಅಲಿಪೇ ಅಂತ ಹೇಳ್ಬಿಟ್ಟು ಚೈನಾದಲ್ಲಿ ಒಂದು ಅಪ್ಲಿಕೇಶನ್ ಇದೆ. ನಮ್ಮಲ್ಲಿ paytm ಹೆಂಗೆ ಅವ್ರದ್ದು ಹಾಗೆ. ಅಲಿಪೇ ಅನ್ನೋ ಒಂದು ಪೇಮೆಂಟ್ ಆಪ್ ಅಲ್ಲಿ ಫಸ್ಟ್ QR scan ನ ಇನ್ವೈಟ್ ಮಾಡಿದ್ದು. ಚೈನಾದವ್ರು ಏನ್ ಮಾಡಿದ್ರು, ನಮ್ಮ paytm ಅವ್ರ ಮೇಲೆ ಕಣ್ಣು ಹಾಕಿದ್ರಿಂದ 40% ಶೇರು ಅವರು ಕೂಡ paytm ಮೇಲೆ ಇನ್ವೆಸ್ಟ್ ಮಾಡಿದ್ರು. ಯಾರು? ಅಲಿಪೇ ಅನ್ನೋರು. ಅವಾಗ ಏನ್ ಮಾಡಿದ್ರು, ಅವರಲ್ಲಿ ಇದ್ದಿದ್ದಂತ ಟೆಕ್ನಾಲಜಿನ ನಮ್ಮ Paytmಗೆ ತಗೊಂಬಂದ್ರು. QR code ಇಲ್ಲಿಗೆ ಬಂತು. ಸೊ ಚೈನಾ ಇಂದ ನಮ್ಮ ಭಾರತಕ್ಕೆ Paytmಗೆ ಸ್ಕ್ಯಾನರ್ ಬಂತು. ಆದ್ರೆ RBIಗೆ ಇದು ಇಷ್ಟ ಇರಲಿಲ್ಲ. ಯಾಕೆ ನೀವು ಇಂಡಿಯಾದಲ್ಲೇ ಮಾಡಿದೀನಿ, ಇಲ್ಲೇ ಡೆವಲಪ್ ಮಾಡಿದೀನಿ ಅಂದ್ಮೇಲೆ ಚೈನಾದವ್ರದ್ದು ಶೇರ್ಸ್ ನ ತಗೊಂಡು ಅಲ್ಲಿದು ಸ್ಕ್ಯಾನ್ ಕೋಡ್ ನ ನೀವೇನಕ್ಕೆ ತಗೋತಾ ಇದ್ದೀರಾ ಅಂತ. ಇವಾಗ ನಿಮಗೆ ಗೊತ್ತು ನಮಗೂ ಅವ್ರಿಗೂ ಆಗ್ ಬರಲ್ಲ ಅಥವಾ ಇನ್ನೊಂದು ದೇಶಗಳಿಗೆ ಆಗ್ ಬರೋದಿಲ್ಲ ಅಂತ ಹೇಳಿ. So RBI of course question ಮಾಡ್ತು. ಕ್ವಶನ್ ಮಾಡಿದಾಗ ಇವರು ಅದನ್ನ ನೆಗ್ಲೆಕ್ಟ್ ಮಾಡ್ಬಿಟ್ಟು ಇದ್ ಮಾಡ್ಕೊಂಡ್ರೆ ಅವಾಗ ಏನಾಯ್ತು, ಜನ ಅಯ್ಯೋ ಸ್ಕ್ಯಾನ್ ಮಾಡದೆ ಪೇ ಮಾಡ್ಬೋದಾ ಅಂತ ಹೇಳ್ಬಿಟ್ಟು ಸ್ಕ್ಯಾನ್ ಮಾಡ್ಕೊಂಡು ಪೇ ಮಾಡ್ಕೊಂಡು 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 ಶುರು ಮಾಡ್ಕೊಂಡ್ರು. ಆಮೇಲೆ ಇದೆಲ್ಲ ಸ್ವಲ್ಪ ಹೈಪ್ ಆಗಿ ಶುರುವಾಯ್ತು. ಇದನ್ನೇ ಕಾಂಪಿಟೇಷನ್ ಆಗಿ ನಮ್ಮ ಭಾರತದವರು ಮತ್ತೊಂದು ಅಪ್ಲಿಕೇಶನ್ ನ ಕಂಡುಹಿಡಿದ್ರು, ಅದೇ ಫೋನ್ ಪೇ. ಫೋನ್ ಪೇನ ಕಂಡುಹಿಡಿದ್ರು. ಅದರಲ್ಲಿ ಏನು paytm ಅಲ್ಲಿ ಇರೋದಕ್ಕಿಂತ ಹೆಚ್ಚಿನ ಅಡ್ವಾಂಟೇಜಸ್ ಗಳನ್ನ ಫೋನ್ ಪೇ ಅಲ್ಲಿ ಕೂಡ ಕೊಡೋದಕ್ಕೆ ಶುರು ಮಾಡಿದ್ರು. ಸೊ ಕಂಪ್ಲೀಟ್ ಆಗಿ RBI under ಈ ಫೋನ್ ಪೇ ಬಂದಿದ್ದನ್ನ ಯಾವುದೇ ರೀತಿಯಾಗಿರುವಂತ ಒಂದು ಕಪ್ಪು ಚುಕ್ಕೆನ ಯಾರು ಕಂಡುಹಿಡಿಯೋದಕ್ಕಾಗ್ಲಿಲ್ಲ. ಕಾಂಪಿಟೇಷನ್ ಮೇಲೆ ಇದು ನಮ್ಮ ಸರ್ಕಾರ ಬಿಡ್ತು. ಆಮೇಲೆ ಏನಾಯ್ತು, Paytmಗೆ ಸಖತ್ತಾಗಿ ಹೊಡ್ತಾ ಬಿಟ್ಟು ಫೋನ್ ಪೇ ಮೇಲೋಯ್ತು, ಈ paytm ಕೆಳಗಡೆ ಬಿದ್ದೋಯ್ತು. ಓಕೆನಾ? ಸೊ ಅವಾಗ ನಿಮ್ಗೆ ಗೊತ್ತು ಗೂಗಲ್ ಪೇನು ಕೂಡ ಜನ ಇವಾಗ ಜಾಸ್ತಿ ಯೂಸ್ ಮಾಡ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ದುಡ್ಡು ಸ್ಟಕ್ ಆಗ್ತಿತ್ತು. ನಮ್ಗೆ ಗೂಗಲ್ ಪೇ ಅಲ್ಲಿ ಕರೆಕ್ಟ್ ಆಗಿ ಪೇಮೆಂಟ್ಗಳಾಗ್ತಾ ಇರ್ಲಿಲ್ಲ. ಆಮೇಲೆ 24 hours 3 days refund ಅಂತೆಲ್ಲ ಬರ್ತಿತ್ತು. ಸೊ ಗೂಗಲ್ ಪೇನು ಜನ ಯೂಸ್ ಮಾಡೋದು ಕಮ್ಮಿ ಮಾಡಿದ್ರು. ಎಲ್ಲರಿಗೂ ಆಕ್ಸೆಸಬಲ್ ಆಗಿದ್ದು ಫೋನ್ ಪೇ. ಈಗಲೂ ಕೂಡ ನಾನು ಫೋನ್ ಪೇನೆ ಯೂಸ್ ಮಾಡುವಂಥದ್ದು, ಯಾಕಂದ್ರೆ ತುಂಬಾ ಈಸಿ ಇದೆ ಫೋನ್ ಪೇ, ಕ್ವಿಕ್ ಆಗುತ್ತೆ, ಯಾವುದೇ ತರ ಟೆಕ್ನಿಕಲ್ ಇಶ್ಯೂಸ್ ಬರೋದಿಲ್ಲ ಅಂತ ಹೇಳಿ. ಸೊ ಈ ಕಾಂಪಿಟೇಷನ್ ಬಂದಾಗ paytm ಬಿದ್ದೋಯ್ತು, ಫೋನ್ ಪೇ ಮೇಲೆ ಎದ್ದೇಳ್ತು. ಆಗೇನಾಯ್ತು, paytm ಅವ್ರಿಗೆ ಹೊಡ್ತಾ ಬಿತ್ತು, ಓ ಏನಪ್ಪಾ ಇದು ನಮ್ಗೆ ಕಾಂಪಿಟೇಷನ್ ಕೊಟ್ರು ಅಂತ ಹೇಳ್ಬಿಟ್ಟು. ಆಮೇಲೆ ಏನ್ ಮಾಡಿದ್ರು, paytm ಅಲ್ಲಿ ಬ್ಯಾಂಕ್ ಅಕೌಂಟ್ ನ ಕ್ರಿಯೇಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು paytm ಅವ್ರು ಪ್ಲಾನ್ ಮಾಡಿದ್ರು. ಅದೇ ಟೈಮ್ಗೆ RBI ಅವ್ರು ಏನ್ ಮಾಡಿದ್ರು, ಇನ್ ಮುಂದೆ ಯಾವ್ದಾದ್ರು UPI applications ಗಳಿದ್ರೆ ಅಲ್ಲಿ ನೀವು ಬ್ಯಾಂಕ್ ಅಕೌಂಟ್ ನ ಓಪನ್ ಮಾಡ್ಬೋದು ಅಂತ ಹೇಳಿ ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿ ಅವರು ಕೂಡ ಕಾಲ್ ಮಾಡಿದ್ರು. ಇದನ್ನೇ ಅಡ್ವಾಂಟೇಜ್ ಮಾಡ್ಕೊಂಡಿದ್ದಂತ paytm ಅವರು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಕ್ಕೆ ಅಪ್ಲಿಕೇಶನ್ ಹಾಕಿದ್ರು, ಅವ್ರಿಗೆ ಅಪ್ರೂವಲ್ ಕೂಡ ಸಿಕ್ತು. ಇಲ್ಲಿ ಮೇಜರ್ ಪ್ರಾಬ್ಲಮ್ ಏನಕ್ಕೆ ಪ್ರಾಬ್ಲಮ್ ಆಗಿದ್ದು ಅಂತ ಹೇಳಿದ್ರೆ, ಈಗ ಒಂದು ಬ್ಯಾಂಕ್ ಅಕೌಂಟ್ ನ ಓಪನ್ ಮಾಡ್ಬೇಕು ಅಂತ ಹೇಳಿದಾಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಬಹಳ ಮುಖ್ಯವಾಗುತ್ತೆ. ಈಗ ನಾವು ನಾರ್ಮಲಿ ಬ್ಯಾಂಕಿಗೆ ಹೋದಾಗ ನಮ್ಮ PAN card, Aadhaar card, address proof, photo ಎಲ್ಲಾನು ಕೊಟ್ಟು ನಾವು ಬ್ಯಾಂಕ್ ಅಕೌಂಟ್ ನ ಓಪನ್ ಮಾಡ್ತೀವಿ, ಕರೆಕ್ಟ್ ಅಲ್ವಾ?
ಆದ್ರೆ Paytm ಅಲ್ಲಿರುವಂತ ಬ್ಯಾಂಕ್ ಅಕೌಂಟ್ ನ ಓಪನ್ ಮಾಡೋದಕ್ಕೆ ಯಾವುದೇ ರೀತಿಯಾಗಿರುವಂತ ಡಾಕ್ಯುಮೆಂಟ್ಸ್ ಗಳು ಆಗಿನ ಕಾಲದಲ್ಲಿ ತಗೋತಾ ಇರ್ಲಿಲ್ಲ. ಜೊತೆಗೆ eKYC ಅಂತ ಏನ್ ಕರಿತೀವಿ ನಾವು, ಸೊ ನೋ your customer ಅಂತ ಹೇಳಿ ಕರೀತಾರೆ, ಇದನ್ನು ಕೂಡ ವೆರಿಫಿಕೇಶನ್ ನ ಮಾಡ್ತಾ ಇರ್ಲಿಲ್ಲ Paytm. So ಏನಾಯ್ತು, ಒಂದು ಅಕೌಂಟ್ ಅಡಿ ಸಾವಿರಾರು ಬ್ಯಾಂಕ್ ಅಕೌಂಟ್ಗಳು ಓಪನ್ ಆಗೋದಕ್ಕೆ ಶುರುವಾಯ್ತು. ಸೊ ಅವಾಗ ಏನಾಯ್ತು, ಬ್ಲ್ಯಾಕ್ ಮನಿ ವೈಟ್ ಮನಿ ಎಲ್ಲ ಓಡಾಡೋದಕ್ಕೆ ಶುರುವಾಯ್ತು. ಇಲ್ಲಿ ನಮ್ಗೆ ಫೈನಾನ್ಷಿಯಲಿ ನಾವು ಕೈಯಲ್ಲಿ ಕ್ಯಾಶ್ ಇಟ್ಕೊಳ್ಳೋದು ಕಮ್ಮಿ ಆಯ್ತು, ಡಿಜಿಟಲ್ ಅಲ್ಲಿ ಯೂಸ್ ಮಾಡುವಂತ ಜಾಸ್ತಿ ಆಯ್ತು. ಇದೇನಾಯ್ತು, Paytm ಅಲ್ಲಿ ಯಾವುದೇ ರೀತಿಯಾಗಿರುವಂತ ವೆರಿಫಿಕೇಶನ್ ಮಾಡದಿರೆ ಜನ ತುಂಬಾ ವ್ಯವಹಾರ ಮಾಡೋದಕ್ಕೆ ಶುರು ಮಾಡಿದಾಗ ಇಲ್ಲಿ ಎಲ್ಲಾ ಆಚೆ ಬಂತು. ಇದನ್ನ RBI ಗಮನಕ್ಕೆ ತಗೊಂಬಂತು. RBI ಅವ್ರು ಏನ್ ಮಾಡಿದ್ರು, ಓ ಇಲ್ಲಿ ಏನೋ ಮಿಸ್ಟೇಕ್ ಆಗ್ತಾ ಇದೆ, ಇಲ್ಲಿ ಬೇರೆ ಬೇರೆ ಹಣಗಳು ಓಡಾಡ್ತಾ ಇದೆ ಅಂತ. ಯಾಕಂದ್ರೆ ಯಾರು ಇನ್ವೆಸ್ಟಿಗೇಷನ್ ಮಾಡಿದ್ರು ಎಂಡ್ ಆಫ್ the day ಇವಾಗ ಅವ್ನ ನಂಬರ್ ಇವನ್ ಫೋನ್ ನಂಬರ್ ಅಲ್ಲಿ ಲಾಗಿನ್ ಆಗಿರ್ತಾನೆ, ಅಲ್ಲಿ ಆ ನಂಬರ್ ತೆಗೆದ್ಬಿಟ್ಟಿರ್ತಾರೆ, ಏನ್ ಮಾಡ್ತಾನೆ, ಏನು ಡಾಕ್ಯುಮೆಂಟ್ಸ್ ಇಲ್ವಲ್ಲ ಎಂಡ್ ಆಫ್ the day, ಓಕೆನಾ? ಸೊ eKYC ಮಾಡಿದ್ರೆ ಆಧಾರ್ ಕಾರ್ಡ್ ಇದೆಯಾ, ಓಕೆ ಮನೆ ಅಡ್ರೆಸ್ ಸಿಗುತ್ತೆ, ಪ್ಯಾನ್ ಕಾರ್ಡ್ ಇದೆಯಾ, ಏನು ಮಾಡಿಲ್ಲ. ಸೊ ಏನಾಯ್ತು, ಡಾಕ್ಯುಮೆಂಟೇಶನ್ಸ್ ಇಲ್ದಿರೆ ಈ ಒಂದು Paytm bank account ನ ಓಪನ್ ಮಾಡಕ್ ಶುರು ಮಾಡೋದ್ರಿಂದ ಈ ರೀತಿಯಾಗಿರುವಂತ ವಿಚಾರಗಳು ಓಡಾಡಕ್ ಶುರು ಆದಾಗ RBI ಗಮನಕ್ಕೆ ಬಂದು ಓಕೆ ಇಲ್ಲಿ ಕರಪ್ಷನ್ ನಡೀತಿದೆ ಅಂತ ಹೇಳಿ ಅವ್ರಿಗೂ ಗೊತ್ತಾಯ್ತು. 2021ರಲ್ಲಿ Paytm ಅವರಿಗೆ ವಾರ್ನಿಂಗ್ ನ ಕೊಟ್ರು. ಯಾರು? RBI warning ನ ಕೊಟ್ರು. ಇನ್ ಮುಂದೆ ನೀವು ಯಾವುದೇ ರೀತಿಯಾಗಿರುವಂತ ಬ್ಯಾಂಕ್ ಅಕೌಂಟ್ಗಳನ್ನ ಓಪನ್ ಮಾಡಂಗಿಲ್ಲ, ಹೊಸ ಅಕೌಂಟ್ ಮಾಡಂಗಿಲ್ಲ, ಯಾವುದೇ ರೀತಿ ವ್ಯಾಲೆಟ್ ಅಲ್ಲಿ ಡೆಪಾಸಿಟ್ ಮಾಡಂಗಿಲ್ಲ ಅಂತ ಹೇಳ್ಬಿಟ್ಟು ರೂಲ್ಸ್ ನ ತಂತು. ಆದ್ರೂ Paytm ಕೇಳಲಿಲ್ಲ. ಯಾಕೆ ಅಂದ್ರೆ ಫಾರಿನರ್ಸ್ ಇಂದ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಬರ್ತಾ ಇತ್ತು. ಕೊನೆಗೆ ಏನಾಯ್ತು, ಈಗ ಇಷ್ಟೆಲ್ಲ ವಾರ್ನಿಂಗ್ ನ ಕೊಟ್ಟು Paytm ಅವರು ಬುದ್ಧಿ ಕಲಿಲ್ಲ ಅಂತ ಹೇಳ್ಬಿಟ್ಟು ಕೊನೆಗೂ ಈಗ ಸರ್ಕಾರ ಒಂದು ನಿರ್ಧಾರಕ್ಕೆ ಬಂದಾಯ್ತು. ಈಗ ಇದೇ ಫೆಬ್ರವರಿ 29, 2024ರ ಒಳಗಡೆ ಎಲ್ಲ ಕ್ಲಿಯರ್ ಮಾಡಬೇಕು, Paytm ಇನ್ನು ಮುಂದೆ ಬ್ಯಾಂಕ್ ಅಕೌಂಟ್ಗಳು ಇರೋದಿಲ್ಲ ಅಂತ ಹೇಳಿ ಕ್ಯಾನ್ಸಲ್ ನ ಮಾಡ್ತಾ ಇದೆ. ಇಷ್ಟು ವಿಚಾರ ಈ Paytm ಹಿಂದೆ ಇರುವಂತ ಕತೆ. ಸೊ ಬ್ಲ್ಯಾಕ್ ಮನಿ ಓಡಾಡ್ತಾ ಇರುವಂತ ಕಾರಣದಿಂದ ಇವತ್ತು Paytm bank ನ ಕ್ಲೋಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಂದಿರುವಂತ ವಿಷಯ. ಸೊ ಆಕ್ಚುಲ್ ಫ್ಯಾಕ್ಟ್ ಈಗ ನಿಮ್ಗೆ ಗೊತ್ತಾಯ್ತಲ್ವಾ, ಇಷ್ಟೆಲ್ಲ ಏನಕ್ಕೆ ಬ್ಯಾಂಕು ಹೊಸ ರೂಲ್ಸ್ ನ ತರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇದು Paytm ಕತೆ ಆಗಿದೆ. ಸೊ ನೀವೇನಾದ್ರೂ Paytm ಅಲ್ಲಿ ಹಣನ ಇಟ್ಟಿದ್ದೀನಿ ಅಂತ ಹೇಳಿದ್ರೆ, ಅಂದ್ರೆ Paytm account ಅಲ್ಲಿ ಏನಾದ್ರೂ ತೆಗೆದು ನೀವು ದುಡ್ಡೆಲ್ಲ ಇಟ್ಟಿದ್ದೀನಿ ಅಂತ ಹೇಳಿದ್ರೆ ಅದನ್ನೆಲ್ಲ ದಯವಿಟ್ಟು ವಾಪಸ್ ತಗೊಳ್ಳಿ. 29ನೇ ತಾರೀಕ್ ಮೇಲೆ, ಅಂದ್ರೆ ಈ ತಿಂಗಳು ಫೆಬ್ರವರಿ ಎಂಡ್ ಆದ್ಮೇಲೆ Paytm ಬ್ಯಾಂಕ್ಸ್ಗಳು ವರ್ಕ್ ಆಗೋದಿಲ್ಲ. ಸೊ ಮುಂದೆ ನೋಡೋಣ. ICICI ಮತ್ತೆ ಜಿಯೋ ಫೈನಾನ್ಸ್ ಅವರು ವೇಟ್ ಮಾಡ್ತಾ ಇದ್ದಾರೆ ಅಂತ, ನಾವು ತಗೋತೀವಿ ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿ. ಸೊ ವದಂತಿಗಳು ಬರ್ತಾ ಇದೆ, ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ. ಸೊ RBI ಅವರು ರೂಲ್ಸ್ ಮಾಡಿರೋ ಪ್ರಕಾರ ಇನ್ ಮುಂದೆ Paytmಗೆ ಯಾವುದೇ ರೀತಿ ಆಕ್ಸೆಸ್ ಸಿಗೋದಿಲ್ಲ ಅಂತ ಹೇಳಿ ಕೂಡ ಹೇಳ್ತಾ ಇರುವಂತದ್ದು. ಸೊ ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ರಿಲ್ಯಾಕ್ಸೇಷನ್ಸ್ ಕೊಡ್ತಾರಾ ಅಥವಾ ಏನ್ ಮಾಡ್ತಾರೆ ಅಂತ ಹೇಳಿ. ಸೊ ಈ ಒಂದು ಕರಪ್ಷನ್ ನ ತಡಿಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದೊಂದು ದೊಡ್ಡ ಮೂವ್ ಆಗ್ಬೇಕು. ಯಾಕಂದ್ರೆ Paytm ಇಂದ ಬಹಳ ಹೆಲ್ಪ್ ಆಗಿದೆ, ಇಲ್ಲ ಅಂತಲ್ಲ, ಎಲ್ಲರೂ ಯೂಸ್ ಮಾಡಿದೀವಿ, ಡೆಪಾಸಿಟ್ ಇಟ್ಟಿದೀವಿ, ಇಂಟ್ರೆಸ್ಟ್ ಕೂಡ ತಗೊಂಡಿರುವಂತದ್ದು ಎಲ್ಲನೂ ನಡೆದಿದೆ Paytm ಗಳಲ್ಲಿ. ಬಟ್ ಈಗ RBI rules ತಗೊಂಡ್ಬಂದಿರೋದ್ರಿಂದ ಇದನ್ನೆಲ್ಲದಕ್ಕೂ ಕಡಿವಾಣ ಬೀಳ್ತಾ ಇರುವಂತದ್ದು. ಸೊ ಇನ್ ಮುಂದೆ ಅದೇ ರೀತಿಯಾಗಿರುವಂತ Paytm ಅಲ್ಲಿ ಡೆಪಾಸಿಟ್ಸ್ ಗಳನ್ನ ಇಡಕ್ ಹೋಗ್ಬೇಡಿ, ಯೂಸ್ ಮಾಡಿ. ಯೂಸ್ ಮಾಡಿದ್ರೆ ಏನು ತಪ್ಪಿಲ್ಲ, ಬಟ್ ಈ ತಿಂಗಳು ಆದ್ಮೇಲೆ ಏನಾಗುತ್ತೆ ಅಂತ ನಮಗೂ ಗೊತ್ತಿಲ್ಲ. ಸೊ ಕಾದು ನೋಡೋಣ. ಸೊ ಇದು Paytm ಅಪ್ಲಿಕೇಶನ್ ಅಸಲಿ ಕಾರಣ ಏನಕ್ಕೆ ಕ್ಲೋಸ್ ಆಗ್ತಾ ಇದೆ ಅಂತ ಹೇಳಿ ಈ ಮಾಹಿತಿ ನಿಮ್ಗೆ ಯೂಸ್ ಆಗಿದೆ ಅಂತ ಭಾವಿಸ್ತೀನಿ. ಸೊ ಎಚ್ಚರದಿಂದ ಇರಿ. ಯಾವುದೇ ಒಂದು ಅಪ್ಲಿಕೇಶನ್ ನ ಡೌನ್ಲೋಡ್ ಮಾಡ್ಬೇಕು ಅಂತ ಹೇಳಿದಾಗ್ಲೂ ಒಂದು ಸಾವಿರ ಸತಿ ಥಿಂಕ್ ಮಾಡಿ ನಂತರ ಅದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಅಸಲಿ ಎತ್ತು ತಿಳಿಲಿ, ಮಾಹಿತಿ ತಿಳಿಲಿ ಅಂತ ಹೇಳಿ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.